ಭೂಮಿ ತಟ್ಟಿರು ದೇವರು, ಪಾನ ತಟ್ಟಿಯರು ಅಂಚ ಈ ಭೂಮಿಯನ್ನು ತಟ್ಟುವಂಥ ಹೊತ್ತಿನಲ್ಲಿ ಇಡೀ ಭೂಮಿಯನ್ನು ಒಂದು ಅರಿವಾನದಂಥ ಉರುಟು ಸತ್ತಿಗೆ ದಾತಿ ಎತ್ತರ ಪೊರ್ಲು ಕಾರ್ಕಳದ ಪೇಂಟೆಯನ್ನು ಸುಡು ಸುಡ್ಕಾಡಿ ಮಲ್ತೇರು ಎನ್ನುವಂಥ ತುಳು ಅವರು ಒಂದು ಒಂದು ಕಡೆಯನ್ನು ಕೊಡಿ ಪೇಂಟೆಗೆ ಸುಗರ್ ನಾವು ಕಡೆ ಪೇಂಟೆ ಮುಟ್ಟ ಬರ್ತದೆ ಅಂತ ಪ್ರದೇಶವನ್ನು ಸುಟ್ಟು ಹಾಕಿದಂಥ ಒಂದು ಅವರ ದೈವಗಳ ಸ್ವರೂಪ ಕಾರ್ಮಿಕವನ್ನು ತೋರಿಸುವಂಥ. ನಂತರ ಅವರ ಯುಗ ಪುರುಷರ ಯುಗ ಪುರುಷಗಳಾಗಿ ಹುಟ್ಟಿ ಬೆಳೆದು ಮತ್ತೆ ಕಾರಣಿಕ ತೋರಿಸಿದಂತಹ ಕೆಲವು ದೈವಗಳ ಒಂದು ಅಂಶ ಬೇರೆ ಬೇರೆ ರೀತಿಯಲ್ಲಿ ಉಂಟದು ದೈವಗಳ ಕಾರಣ. ವಿಶೇಷವಾಗಿ ತುಳುನಾಡು ಮತ್ತೆ ಸನಾತನ ಧರ್ಮದ ವಿಚಾರಕ್ಕೆ ಹೋಗುದಿದ್ರೆ ಕೃತ, ತ್ರೇತ, ದ್ವಾಪರ ಹೀಗೆ ಕಲಿ ಅಂತ ನಾಲ್ಕು ಯುಗಗಳು. ಬಹುಶಃ ಕೃತಯುಗದಲ್ಲಿ, ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ, ಕಲಿಯುಗದಲ್ಲಿ ನಮ್ಮ ಆ ಯುಗಗಳಲ್ಲಿ ದೈವಗಳ ವಿಚಾರ ಎಲ್ಲಿ ಸಿಗ್ಲಿಕ್ಕಿಲ್ಲ ನಮಗೆ. ಯಾವ ವೇದಗಳಲ್ಲೂ, ಯಾವ ಪುರಾಣಗಳಲ್ಲೂ, ಯಾವ ಶಾಸ್ತ್ರಗಳಲ್ಲೂ ಕೂಡ ದೈವದ ಚರಿತ್ರೆಯನ್ನು ಎಲ್ಲಿಯೂ ಸಿಗಲಿಕ್ಕಿಲ್ಲ ನಮಗೆ. ಅದನ್ನು ಸಿಗುವುದಿದ್ರೆ ನಮ್ಮ ಪುರಾಣ, ನಮ್ಮ ವೇದ, ನಮ್ಮ ಶಾಸ್ತ್ರ ಅಂದರೆ ಅದು ಪಾರ್ದನ ಸಾಹಿತ್ಯದಲ್ಲಿ ಇರುವುದು. ಪಾರ್ದನ ಸಾಹಿತ್ಯದಲ್ಲಿ ಈ ಪಂಜುರ್ಲಿಯ ಪಾರ್ದನದಲ್ಲಿ ಈ ತುಳುನಾಡನ್ನೇ ವಿಶೇಷವಾಗಿ ಯಾವ ಶಿಷ್ಟಿ ಯಾವ ರೀತಿಯಲ್ಲಿ ಸೃಷ್ಟಿ ಆಯಿತು ಅಂತ ಬಹುಶಃ ನಮಗೆ ಪ್ರಪಂಚ ಎನ್ನುವಂಥದ್ದು ಪಂಚಭೂತಾತ್ಮಕವಾದಂತಹ ಪಂಚಭೂತಾತ್ಮಕವಾದಂತಹ ಆಕಾಶ, ಭೂಮಿ, ಅಗ್ನಿ, ವಾಯು, ಜಲತತ್ವಗಳಿಂದ ಈ ರೀತಿಯಲ್ಲಿ ಪ್ರಪಂಚ ಎನ್ನುವಂಥದ್ದು ಸೃಷ್ಟಿಯಾಗಿದೆ. ಅದಕ್ಕೂ ಪಂಚಭೂತಕ್ಕೆ ಪಂಚಭೂತಕ್ಕೂ ಪಂಚತನ್ಮಾತ್ರೆ ಇದೆ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಎನ್ನುವಂಥದ್ದು ತನ್ಮಾತ್ರೆಗಳು. ಇಲ್ಲಿ ನಾವು ಸ್ವಲ್ಪ ಯೋಚಿಸಿದ್ರೆ ಕೂಡ ಪಂಚಭೂತಾತ್ಮಕವಾದಂಥ ಅದನ್ನು ಪಂಚಭೂತಾತ್ಮಕವನ್ನು ಭೂತ ಅಂತ ಕರೆದಿದ್ದಾರೆ. ಭೂತ ಅಂತ ಇಲ್ಲಿ ಭೂತಾಂತರ ಅಂದ್ರೆ ದೈವ ಅಂತ ಎನ್ನುವಂಥ ಶಬ್ದಗಳಿಲ್ಲ. ಆ ದೈವ ತತ್ವವನ್ನ ಪಂಚಭೂತಾತ್ಮಕದಲ್ಲಿ ದೈವ ದೇವರನ್ನು ಕಾಣಲಿಕ್ಕೆ ನಮಗೆ ಸಿಗ್ತಾ ಉಂಟು. ಆದ್ದರಿಂದ ಪಂಚಭೂತಾತ್ಮಕವಾದಂತಹ ಈ ಪ್ರಪಂಚ, ಅದನ್ನು ಈ ಪ್ರಪಂಚ ಸೃಷ್ಟಿ ಯಾವ ರೀತಿಯಾಗಿ ಆಗಿದೆ ಅನ್ನುವಂಥದ್ದು ಪಂಜುರ್ಲಿ ಪಾರ್ದನದಲ್ಲಿ ನಮಗೆ ಕಾರಣಕ್ಕೆ ಸಿಗ್ತಾ ಉಂಟು. ಭೂಮಿ ತಟ್ಟಿರು ದೇವರು, ಪಾನ ತಟ್ಟಿಯರು ಅಂಚ ಈ ಭೂಮಿಯನ್ನು ತಟ್ಟುವಂಥ ಹೊತ್ತಿನಲ್ಲಿ ಇಡೀ ಭೂಮಿಯನ್ನು ಒಂದು ಅರಿವಾನದಂಥ ಉರುಟು ಸತ್ತಿಗೆ ದಾತಿ ಎತ್ತರ ಪೊರ್ಲು ಈ ಪಾರ್ದನ ಸಾಹಿತ್ಯದಲ್ಲಿ ಆ ರೀತಿಯಲ್ಲಿ ಒಂದು ಗೋಚಾರಕ್ಕೆ ಬರ್ತಾ ಇದೆ ಪಾರ್ದನದಲ್ಲಿ ನಮಗೆ. ಆ ಪಂಜುರ್ಲಿ ಪಾರ್ದನದಲ್ಲಿ ಈ ಪ್ರಪಂಚ ಎನ್ನುವಂಥದ್ದು ಈ ಭೂಮಿ ಆ ರೀತಿಯಲ್ಲಿ ಸೃಷ್ಟಿ ಆಯಿತು. ಆದ್ರಿಂದ ಮತ್ತೆ ಪಾರ್ದನ ಸಾಹಿತ್ಯದಲ್ಲಿ ಮೂಲ ಸ್ವರೂಪದಾದಂತಹ ಕದಿಕೆ ಪುಟ್ಟಣಗ ಪುಟ್ಟಿನ ದೈವಲು, ಮತ್ತು ಭೂಮಿ ಉಂಡಾನಗ ಉಂಡಾಯಿನ ದೈವಲು, ಕಬುಲ್ತಿ ಗೋ ಉಂಡಾನಗ ಉಂಡಾಯಿನ ದೈವಲು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ದೈವಗಳ ಆರಾಧನಾ ಪರಂಪರೆಯಲ್ಲಿ ನಮಗೆ ದೈವಗಳ ಚರಿತ್ರೆ ನಮಗೆ ಕಾಣಲಿಕ್ಕೆ ಸಿಗ್ತಾ ಉಂಟು. ಪಂಜುರ್ಲಿ ಪಾರ್ದನ ಸಾಹಿತ್ಯದಲ್ಲಿ ನಮಗೆ ಗೋಚರಲಿಕ್ಕೆ ಬರ್ತಾ ಉಂಟು ಅದು ಭೂಮಿಯ ಈ ಪ್ರಪಂಚದ ಸೃಷ್ಟಿ ಅಂತ. ಆದ್ದರಿಂದ ಮೂಲ ಪರಂಪರೆಯಲ್ಲಿ ಎಷ್ಟೋ ರಾಜಮನೆತನಗಳ ನಂತರ ಮತ್ತೆ ದೈವ ದೇವಾರಾಧನೆ ಒಂದು ಉಗಮಕ್ಕೆ ಬಂತು ಅಂತ. ಬಹುಶಃ ಪಾರ್ದನ ಸಾಹಿತ್ಯದಲ್ಲಿ ನಮಗೆ ಗೋಚಾರಕ್ಕೆ ಬರುವ ಒಂದು ಹೊತ್ತು ಬಹುಶಃ ಒಂದು ರಾಜಮನೆತನ ಕಾಲದಲ್ಲಿ ಕೂಡ ಬಹುಶಃ ನಮಗೆ ನಮ್ಮ ಉಲ್ಲಾಕ್ಲು ಮಗರಂತಾಯ ಅಂತ ಎನ್ನುವಂಥ ದೈವಗಳು ಮತ್ತು ನಾಲ್ಕೈತಾಯ ಎನ್ನುವಂಥ ದೈವಗಳು, ಹೀಗೆ ಕೆಲವು ರಾಜ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂಥ ರಾಜನ್ ದೈವಗಳ ಪಾರ್ದನ ಸಾಹಿತ್ಯದಲ್ಲಿ ನಮಗೆ ಗೋಚಾರಕ್ಕೆ ಬರುವಂಥ ಹೊತ್ತು ಅದು. ಅದು ನಂದಾರದ ಅರಸುಲು ಪುನಂಚಿನ ಕಾಲಘಟ್ಟವು ನಂದಾರದ ಅರಸುಲು ನಮ್ಮ ನೇತ್ರಾವತಿದ ಜಲಂಗದ ಕೆರೆನ ದಾಂಟುನಂತ ನೇತ್ರಾವತಿಯ ಒಂದು ಆ ಒಳೆ ಒಳೆಯನ್ನು ದಾಟುವಂಥ ಸಂದರ್ಭದಲ್ಲಿ ಆ ದೈವಗಳು ಒಂದು ಜೀವರಾಶಿಯ ಒಂದು ಸಾಂಕೇತಿಕವಾಗಿ ಅದು ಬಹುಶಃ ನಮಗೆ ಪಾರ್ದನದಲ್ಲಿ ಕೆಲವು ಕಾಣಲಿಕ್ಕೆ ಸಿಗುವಂಥದ್ದು ಒಂದು ಅಕ್ಕಿಯ ರೂಪದಲ್ಲಿ ಬಂದು ಕುಳಿತಿತ್ತು, ಒಂದು ಸ್ವರೂಪದಲ್ಲಿ ಅಂತ ಹೇಳುವುದು. ಆ ಅವರು ದೋಣಿಯ ಮುಖಾಂತರ ದಾಟುವಂಥ ಒಳೆ ದಾಟುವಂಥ ಸಂದರ್ಭಗಳಲ್ಲಿ ಅದು ಗೋಚಾರಕ್ಕೆ ಬಂತು. ಮತ್ತೆ ಬಂದಂಥ ದೈವಗಳು ಏನು ಮಾಡಬೇಕು ಎನ್ನುವಂಥ ಸಂಪ್ರದಾಯ ಕೇಳುವಾಗ ಬಳಿಮ ಬಲ್ಲಿಯ ಎನ್ನಲಿಪ್ಪರು ಪದ್ರಾಡು ರಾಶಿನ ಪಾಡಿಯರಂತ. ಮತ್ತು ವೈದಿಕರನ್ನು ಅಥವಾ ದೈವಜ್ಞರನ್ನು ಕರೆಸಿದ್ರು ಆ ಹೊತ್ತಿಗೆ ಹೊತ್ತಿನಲ್ಲಿ ದೈವಜ್ಞರನ್ನು ಕರೆಸಿದ್ರು. ಆ ಹೊತ್ತಿನಲ್ಲಿ ಪ್ರಶ್ನಾಚಿಂತನೆ ಮಾಡಿದ್ರು ಅಂತ ಆ ಹೊತ್ತಿನಲ್ಲಿ. ಅದಕ್ಕೆ ದೈವ ಒಂದು ಸಾಂಕೇತಿಕವಾಗಿ ಈ ಪ್ರವೇಶವಾಗಿದೆ, ಆ ದೈವಗಳನ್ನು ಆರಾಧನೆ ಮಾಡಬೇಕು ಅನ್ನುವಂಥ ಬಂದಂಥ ದೈವಗಳು ಯಾವ ರೀತಿ ಆ ಹೊತ್ತಿನಲ್ಲಿ ದೈವಕ್ಕೆ ಒಂದು ಉಗಮ ಆ ರೀತಿಯಲ್ಲಿ ಒಂದು ಮೂಲ ಪರಂಪರೆಯಲ್ಲಿ ದೈವಾರಾಧನೆ ಆರಾಧನೆ ಆ ರೀತಿಯಲ್ಲಿ ನಡೆಸಿಕೊಂಡು ಬಂದ ಬಂದರು ಅಂತ ಎನ್ನುವ ಒಂದು ಒಂದು ರಾಜನ್ ದೈವಗಳ ಒಂದು ಕಟ್ಟ ಪದ್ಧತಿ ಆಗಿತ್ತು ಒಂದು ರೀತಿಯಲ್ಲಿ. ಇನ್ನು ದೈವಾರಾಧನೆಯ ಮೂಲ ಪರಂಪರೆ ಅಂದರೆ ಒಂದು ದ್ರಾವಿಡ ಸಂಸ್ಕೃತಿ ಅಂತ ಇನ್ನೊಂದು ಅರ್ಥದಲ್ಲಿ. ದ್ರಾವಿಡ ಸಂಸ್ಕೃತಿಯನ್ನು ಅಂದರೆ ಮೂಲ ದ್ರಾವಿಡದ ಬಹುಶಃ ಎಲ್ಲವೂ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆ ಎನ್ನುವಂಥದ್ದು, ಅದು ಅದರಲ್ಲೂ ಕೂಡ ತುಳುನಾಡು ಎನ್ನುವಂಥದ್ದು, ಮತ್ತು ನೈಮಿಷಾರಣ್ಯ ಮತ್ತು ಗೊಂಡಾರಣ್ಯ ಅಂತ ಹೇಳುವಂಥ ಒಂದು ಬರ್ತದೆ ಅದು ರಾಮಾಯಣ ಕಾಲದಲ್ಲಿ, ಗೊಂಡಾರಣ್ಯ ಮತ್ತು ನೈಮಿಷಾರಣ್ಯ ಇದೆಲ್ಲ ಕಾಡಾಗಿತ್ತು ಅಂತ ಮೊದಲು ಎಲ್ಲೋ.
ಆ ಕಾಲದಲ್ಲಿ ವೇದ ಕಾಲದಲ್ಲಿ ಹೋಗೋದಿದ್ರು ಕೂಡ ಆ ದ್ರಾವಿಡ ಸಮಾಜದವರು ಕೂಡ ಮೂಲ ದ್ರಾವಿಡರು ಆರಾಧನೆ ಪರಂಪರೆಯಲ್ಲಿ ನಮ್ಮ ದೈವಾರಾಧನೆಯನ್ನು ಮೂಲ ಸಂಸ್ಕೃತಿ ಅವರ ಆಚಾರ ಪದ್ಧತಿಗೆ ಸರಿಯಾಗಿ ಅವರು ಮಾಡಿಕೊಂಡು ಬಂದಿದ್ದರು ಆ ಹೊತ್ತಿನಲ್ಲಿ. ಬಹುಶಃ ನಮ್ಮ ಪಂಚಭೂತಾತ್ಮಕವಾಗಿ ಇರುವಂಥ ಈ ಪ್ರಪಂಚ ಯಾವುದು ಉಂಟು ಆ ಆ ದೇವಾರಾಧನೆ ಆರಾಧನಾ ಪರಂಪರೆಯಲ್ಲಿ ಅದು ಎಲ್ಲ ಸಿಕ್ ಕಾಣಲಿಕ್ಕೆ ಉಂಟು, ಅದರಲ್ಲಿ ಸಿಗ್ತಾ ಉಂಟು. ಮೊದಲು ಬಹುಶಃ ದೊಡ್ಡ ದೊಡ್ಡ ಗುಡಿಗಳನ್ನು ಕಟ್ಟಲಿಕ್ಕೆ ಅಂತ ಸಂದರ್ಭ ಇರಲಿಲ್ಲ, ಅಷ್ಟು ಅಷ್ಟು ವೈಭವೀಕರಣ ಇರಲಿಲ್ಲ. ಸರಳ ರೀತಿಯಲ್ಲಿ ದೇವಗಳಿಗೆ ಹೇಳುದಿದ್ರೆ ತೋಡ ನೀರು ಕಾಡದ ಪುರ್ಪ ಅಂತ ಹೇಳೋದು, ಕಾಡ ಪುರ್ಪ. ಅದು ತೋಡ ನೀರಂದ್ರೆ ಒಳೆ ಬದಿಯಲ್ಲಿ ಇರುವಂಥ ಒಂದು ತೋಡ ಅಂತ ಇರ್ತದೆ, ಅದಕ್ಕೆ ಸಂಬಂಧಪಟ್ಟದ್ದು. ಅದರ ನೀರನ್ನು ತೆಗೆದ್ರು ಕೂಡ ಅದು ಶುದ್ಧ ಆಗ್ತಿತ್ತು. ಮತ್ತೆ ಕಾಡದ ಪುರ್ಪ ಅಂತ, ಕಾಡು ಕಾಡದ ಪುರ್ಪ ಅಂದ್ರೆ ಎಲ್ಲ ಪುರ್ಪಗಳಲ್ಲ, ಅದು ಕೇಪಲವು ಅಂತ. ಅದರಲ್ಲಿ ಅದಕ್ಕೆ ಇನ್ನು ಸಂಸ್ಕೃತದಲ್ಲಿ ಹೇಳೋದು ಬಂದೂಕ ಪುಷ್ಪ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ ಹೇಳುದು, ಅದು ಕೇಪಲವು ಅಂತ. ಇದು ಇಂದಿಗೂ ಕೂಡ ಆ ನೀರು ಮತ್ತು ಅಲ್ಲಿರುವಂಥ ಕೇಪಲವು ದೈವಗೆ ಇಂದಿಗೂ ಕೂಡ ಅದು ಪ್ರಧಾನವಾಗಿ ಇರಬೇಕು ಆ ದೈವಾರಾಧನೆ ಪರಂಪರೆಯಲ್ಲಿ. ಅದನ್ನೇ ಬಳಸಿಕೊಂಡು ನಡೆಸಿಕೊಂಡು ನಡೆಯುವಂಥ ಪದ್ಧತಿ ಅದು ಕಾಡಪುಷ್ಪ, ತೋಡ ನೀರಂತ. ಈ ಆರಾಧನಾ ಪರಂಪರೆಯಲ್ಲಿ ಕೂಡ ಕೂಡ ಅದು ಜಲ ಇರಬೇಕು ಒಂದು ಹಂತದಲ್ಲಿ, ಧೂಪ ಇರಬೇಕು ಆಕಾಶ ತತ್ವದಲ್ಲಿ ಇರುವಂಥದ್ದು, ಮತ್ತು ಪುಷ್ಪ ಇರಬೇಕು, ಮತ್ತು ಭೂಮಿ ಅಂತಂದ್ರೆ ಅಲ್ಲಿ ಹೋಮ ಜಾರೆ ಅಂತ ಕಳಿತುವಂಥ ಹೋಮ ಇಡುವಂಥ ಸಂದರ್ಭದಲ್ಲಿ ಭೂಮಿಗೆ ಪ್ರಧಾನವಾದಂಥ ಸ್ಥಾನಮಾನ ಉಂಟು. ಭೂಮಿಯ ಪುಡ್ಡಡ್ಡದೆ ನೇಮ ನೇಮರಿತ ಸೇವೆ ಕೊಡುವಂತಿನ ಸಂಸ್ಕೃತಿ ಉಂಟು, ಧೂಪ ಉಂಟು, ಅಗ್ನಿತತ್ವ ಉಂಟು, ಎಲ್ಲ ತತ್ವಗಳನ್ನು ಸೇರಿ ವಾಯು ತತ್ವಗಳು ಉಂಟು. ಎಲ್ಲ ತತ್ವಗಳನ್ನು ಸೇರಿಸಿ ಅದನ್ನು ಒಂದುಗೂಡಿಸಿ ಪ್ರಕೃತಿ ತತ್ವದಲ್ಲಿ ಪಂಚಭೂತಾತ್ಮಕದ ಯಾವುದು ಶಕ್ತಿ ಉಂಟು ಅದೇ ಶಕ್ತಿಯನ್ನು ಆರಾಧನೆಯ ಮೂಲ ಪ್ರಕೃತಿಯ ಒಂದು ಸ್ವರೂಪ ಬೇರೆ ಬೇರೆ ಇರಬಹುದು. ದೈವಾರಾಧನೆಯಲ್ಲಿ ಸ್ವರೂಪಗಳು ರೂಪಗಳು ಬೇರೆ ಬೇರೆ ಇರುವುದು. ಪಂಚಭೂತಾತ್ಮಕದಲ್ಲಿ ಯಾವುದೇ ಶಕ್ತಿ ಉಂಟು ಅದನ್ನೇ ಆರಾಧಿಸಿಕೊಂಡು ಮುನ್ನಡೆಸಿಕೊಡುವಂಥ ಒಂದು ಪ್ರಕೃತಿಯ ಒಂದು ನಿಯಮ. ಅದರಲ್ಲೂ ಪೂರ್ವ ಪರಂಪರೆಯಲ್ಲಿ ನಮ್ಮ ರಾಜಮನೆತನ ಕಾಲದಲ್ಲೂ ಕೂಡ, ಅದರಲ್ಲೂ ಪಂಜುರ್ಲಿ ಪಾರ್ದನ ಸಾಹಿತ್ಯದಲ್ಲಿ ಕೂಡ ಕಾಣಲಿಕ್ಕೆ ನಮಗೆ ಮೊದಲಾಗಿ ಸಿಗುವಂಥದ್ದು ಈ ಪ್ರಪಂಚ ಸೃಷ್ಟಿ ಹೇಗೆ ಆಯಿತು ಎನ್ನುವಂಥದ್ದು ಕೂಡ ಪಾರ್ದನ ಸಾಹಿತ್ಯದಲ್ಲಿ ನಮಗೆ ಗೋಚಾರಲಿಕ್ಕೆ ಬರ್ತಾ ಉಂಟು. ಅದು ಕೂಡ ಅದರಲ್ಲೂ ರಾಜಮನೆತನಕ್ಕೆ ಸಂಬಂಧಪಟ್ಟಂಥ ಒಂದು ವಿಭಾಗ ಆ ರೀತಿ ಆ ರೀತಿ ಆದರೆ, ಇನ್ನು ಬೇರೆ ಬೇರೆ ಪಾರ್ದನ ಸಾಹಿತ್ಯದಲ್ಲಿ ಕಲ್ಲುಟ್ಟಿಯ ಒಂದು ಪಾರ್ದನ ಸಾಹಿತ್ಯದಲ್ಲಿ ಕೂಡ ನಮಗೆ ಉಗಮಕ್ಕೆ ಬಂದರೆ ಕೂಡ ಕೆಲವು ಪ್ರಾಕೃತಿಕವಾದಂಥ ಒಂದು ಶಕ್ತಿಗಳ ಒಂದು ರಾಜಂದೇವಗಳ ಒಂದು ಒಂದು ಸ್ವರೂಪ ಬೇರೆ, ಮತ್ತೆ ಮತ್ತೆ ಅವರ ಜನ್ಮಾವಸ್ಥೆಗೆ ಬಂದು ಮತ್ತು ನಂತರ ಅವರ ಯುಗ ಪುರುಷರ ಯುಗ ಪುರುಷಗಳಾಗಿ ಹುಟ್ಟಿ ಬೆಳೆದು ಮತ್ತೆ ಕಾರಣಿಕ ತೋರಿಸಿದಂತಹ ಕೆಲವು ದೈವಗಳ ಒಂದು ಅಂಶ ಬೇರೆ ಬೇರೆ ರೀತಿಯಲ್ಲಿ ಉಂಟು. ಅದು ದೈವಗಳ ಕಾರಣ ಕಲ್ಲುಟ್ಟಿಯ ಒಂದು ಪಾರ್ದನ ಸಾಹಿತ್ಯದಲ್ಲಿ ನೋಡಲಿಕ್ಕೆ ಬರುತ್ತೆ. ಕಾರ್ಕಳದಲ್ಲಿ ಅಲ್ಲಿ ಆ ಪ್ರದೇಶದಲ್ಲಿ ಒಂದು ಶಿಲ್ಪಿ ಮನೆತನಕ್ಕೆ ಹುಟ್ಟದಂಥ ಒಂದು ಸಂಸಾರಗಳು, ಆ ರೀತಿಯಲ್ಲಿ ನೀಲ ಕೆಲ್ಲಪುತ್ತೆ ಮಾರ್ನಾಡಿನ ನೀಲಮಚ್ಚೆಗೆ ಹೊರ್ತಿದಂಗಡಿಗೆ ನಾಲ್ವೇರು ಜನ ನಾನು ಜೋಕುಳು ಒಂದು ಅವರಿಗೆ ಹುಟ್ಟಿದಂಥ ಸಂತತಿಗಳು. ಮತ್ತೆ ಅವರಿಗೆ ತುಂಬ ಶೋಷಣೆಗೆ ಒಳಗಾಗಿ ತುಂಬ ಕಷ್ಟಗಳನ್ನು ಅನುಭವಿಸಿ ಆ ಹೊತ್ತಿನಲ್ಲಿ ಗೋಮಟನನ್ನು ಕೆತ್ತಿದಂಥ ಗೋಮಟನನ್ನು ಒಂದು ಕೈ ಮತ್ತು ಒಂದು ಕಾಲನ್ನು ಅಲ್ಲಿ ಕಡೀತಾರೆ, ಅಲ್ಲಿ ಕೂಡ ಹಿಂಸೆ ಕೊಟ್ಟಿದ್ದಾರೆ ಅವರು ಆ ಪ್ರದೇಶದಲ್ಲಿ. ಮತ್ತೆ ಅದದೇ ಆದಂಥ ಒಂದು ಕೈ ಮತ್ತು ಒಂದು ಕಾಲನ್ನು ಇಟ್ಕೊಂಡು ಇಡೀ ಗೋಮಟನನ್ನು ಕೆತ್ತಿದ್ದಾನೆ, ಒಂದು ಕೈ ಒಂದು ಕಾಲನ್ನು ಇಟ್ಕೊಂಡು. ನಾವು ಸರಿಯಾಗಿ ಯೋಚನೆ ಯೋಚನೆ ಮಾಡಬೇಕಾಗ್ತದೆ. ಒಂದು ಗೋಮಟನನ್ನು ಒಂದು ಕೆತ್ತುವುದಿದ್ರೆ ಕೂಡ, ಒಂದು ಕಲ್ಲನ್ನು ಕೆತ್ತುವುದಿದ್ರೆ ಕೂಡ, ಒಂದು ಕೈ ಇಲ್ಲದಿದ್ದರೆ ನಮಗೆ ಒಂದು ಹುಲಿಯನ್ನು ಇಡ್ ಇಡ್ ಇಟ್ಕೊಳ್ಳಿಕ್ಕೆ ಆಗುವುದಿಲ್ಲ. ಒಂದು ಕೈ ಮತ್ತೆ ಒಂದು ಒಂದು ಕಾಲನ್ನು ಇಟ್ಕೊಂಡು ಹೇಗೆ ಕೆತ್ತಿದ್ದಾನೆ ಎನ್ನುವಂಥದ್ದು ಒಂದು ವಿಶೇಷ. ಅದು ದೈವದ ಸಾನ್ನಿಧ್ಯದ ಚೈತನ್ಯ. ಅದು ಕಲ್ಕುಡ ಪಾರ್ದನ ಸಾಹಿತ್ಯದಲ್ಲಿ, ಕಲ್ಲುಟ್ಟಿ ಪಾರ್ದನದಲ್ಲಿ ಸಿಗುವಂಥ ಒಂದು ವಿಶೇಷತೆ ಆ ಪಾರ್ದನ ಸಾಹಿತ್ಯದಲ್ಲಿ ಉಂಟು. ಅದನ್ನೇ ಮತ್ತೆ ಒಂದು ಕೈ ಮತ್ತೆ ಒಂದು ಕಾಲನ್ನು ಕಳೆದ ನಂತರ ಮತ್ತೆ ಪಶ್ಚಾತ್ತಾಪಕ್ಕೆ ದುಃಖಕ್ಕೆ ಒಳಗಾದಂತಾಗ ಅದೇ ಕಲ್ಲುಟ್ಟಿಯ ಪಾಷಾಣ ಮೂರ್ತಿ ಯಾವುದು ನಾವು ನಮ್ಮ ತುಳುನಾಡಿನ ಕುಟುಂಬ ಪಾರಂಪರೆಯಲ್ಲಿ ನಡೆಸಿ ಆರಾಧನೆ ಮಾಡುವಂಥ ಪದ್ಧತಿಯಲ್ಲಿ ಕೂಡ ಮತ್ತೆ ಅವರು ಆ ಕಾರ್ಕಳದ ಆ ಪ್ರದೇಶದಲ್ಲಿ ಒಂದು ಬಾವಿಗೆ ಅಂದರೆ ತನ್ನ ಆ ಅಂತಿಮ ಘಟ್ಟದಲ್ಲಿ ಅವರು ಮಾಯವಾಗಿ ಹೋದರು. ಮತ್ತೆ ಅವರು ದೈವಗಳ ಸ್ವರೂಪದಲ್ಲಿ ಬಂದರು. ಕಾರ್ಕಳದ ಪೇಂಟೆಯನ್ನು ಸುಡು ಸುಡ್ಕಾಡಿ ಮಲ್ತೇರೆ ಎನ್ನುವಂಥ ತುಳು ಅವರು ಒಂದು ಒಂದು ಕಡೆಯನ್ನು ಕೊಡಿ ಪೇಂಟೆಗೆ ಸುಗರ್ನ ಕಡೆ ಪೇಂಟೆ ಮುಟ್ಟ ಗೊತ್ತದನ್ನು ಅಂತ ಪ್ರದೇಶವನ್ನು ಸುಟ್ಟು ಹಾಕಿದಂಥ ಒಂದು ಅವರ ದೈವಗಳ ಸ್ವರೂಪ ಕಾರ್ಮಿಕವನ್ನು ತೋರಿಸುವಂಥ ಇದು ಪಾರ್ದನ ಸಾಹಿತ್ಯದಲ್ಲಿ ಕಾರಣ ಸಿಗುವಂಥ ಕೆಲವು ಕಲ್ಲುಟ್ಟಿ ಮತ್ತು ಕಲ್ಕೊಡನ ಪಾರ್ದನದಲ್ಲಿ ಸಿಗುವಂಥ ಒಂದು ಒಂದು ವಿಶೇಷತೆಗಳು. ಹೀಗೆ ಪ್ರತಿಯೊಂದು ರಾಜನ್ ದೈವಗಳು ಇರಬಹುದು. ಮತ್ತು ಹುಟ್ಟಿ ಬೆಳೆದ ನಂತರ ಅವರ ಕಾರ್ಮಿಕ, ಅವರ ಚರಿತ್ರೆ, ಅವರ ವೈಭವೀಕರಣವನ್ನು ತೋರಿಸಿಕೊಟ್ಟದಂಥ ಒಂದು ವಿಶೇಷತೆ ಆ ಮೂಲ ದೈವಾರಾಧನಾ ಪರಂಪರೆಯಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತಾ ಉಂಟು. ಅದು ಬಹುಶಃ ಕೊರಗಜ್ಜನ ಪಾರ್ದನ ಸಾಹಿತ್ಯದಲ್ಲಿ ಕೂಡ ಮನುಷ್ಯನಾಗಿ ಹುಟ್ಟು ಹುಟ್ಟಿ ತನ್ನ ಬಾಲ್ಯದಲ್ಲಿ ತನಿಯ ಎನ್ನುವಂಥ ಒಂದು ಶಬ್ದಾರ್ಥದಲ್ಲಿ ಅವರ ಒಬ್ಬರು ಒಂದು ಸಾಧಾರಣ ಒಬ್ಬನಿಗೆ ಮಾಡದಂಥ ಕೆಲಸವನ್ನು ಸಾಧಾರಣ ಏಳು ಜನ ಮಾಡುವಂಥ ಒಂದು ಕೆಲಸವನ್ನು ಅವ ಆತ ಒಬ್ಬನೇ ಮಾಡುವಂಥ ಒಂದು ದೈಹಿಕವಾದಂಥ ಒಂದು ಸಾಮರ್ಥ್ಯ ಆ ಹೊತ್ತಿನಲ್ಲಿ ಕೂಡ ಆ ತನಿಯ ಮತ್ತು ಕೊರಗಜ್ಜ ಯಾವುದು ನಾವು ಆರಾಧನೆ ಮಾಡ್ತಾ ಇದ್ದೇವೆ ಆ ಹೊತ್ತಿನಲ್ಲಿ ಕೂಡ ವಿಶೇಷವಾದಂಥ ಶಕ್ತಿ ಚೈತನ್ಯ ಒಂದು ಪ್ರಭೆ ಆ ಕೊರಗಜ್ಜನ ಸಾನ್ನಿಧ್ಯದಲ್ಲಿ ಉಂಟು. ಅದು ಕೂಡ ಹೀಗೆ ಬೇರೆ ಬೇರೆ ರೀತಿಯ ರೀತಿಯ ಕಾರ್ಮಿಕಗಳ ದೈವಗಳು, ಬೇರೆ ಬೇರೆ ರೀತಿಯ ಸಂಪ್ರದಾಯಗಳ ಒಂದು ಆಚರಣಾ ಪದ್ಧತಿಗಳಲ್ಲಿ ಕೂಡ ಅದನ್ನು ದೈವಗಳ ಮೂಲ ಪಾರ್ದನ ಸಾಹಿತ್ಯದಲ್ಲಿ ಕೂಡ ನಾವು ಆ ಪಾರ್ದನ ಸಾಹಿತ್ಯವನ್ನು ಅದರ ವಿಚಾರವನ್ನು ಮಾಡಿದರೆ ಕೂಡ, ಅದರ ಒಂದೊಂದು ಶಬ್ದಾರ್ಥಗಳನ್ನು ತಗೊಂಡು ಕೂಡ ಅಧ್ಯಯನ ಮಾಡಿದರೆ ಕೂಡ ನಮಗೆ ಅಲ್ಲಿ ನಮಗೆ ಪಾರ್ದನ ಸಾಹಿತ್ಯದಲ್ಲಿ ವಿಶೇಷವಾಗಿ ನಮಗೆ ಗೋಚಾರಕ್ಕೆ ಬರ್ತದೆ ಅದು. ಅದರಿಂದ ದೈವ ಉಗಮವಾದಂಥ ಒಂದು ವಿಚಾರ, ಮತ್ತು ವರ್ತಮಾನ ಕಾಲದಲ್ಲಿ ಇರುವಂಥ ಈಗಿನ ವಿಚಾರ, ಮತ್ತು ಈ ದೈವಾರಾಧನೆಗೆ ಅಂತ್ಯ ಎನ್ನುವಂಥದ್ದಿಲ್ಲ. ಯಾವ ಸೂರ್ಯಚಂದ್ರ ಕಾಲ ಪರ್ಯಂತವಾಗಿ ಈ ದೈವಾರಾಧನೆ ಮತ್ತು ಸೂರ್ಯಚಂದ್ರರು ಯಾವ ರೀತಿಯಲ್ಲಿ ಈ ಪ್ರಕೃತಿಗಳಲ್ಲಿ ಈ ಪ್ರಪಂಚದಲ್ಲಿ ಇರ್ತಾರೋ ಅಷ್ಟು ಕಾಲದವರೆಗೆ ನಾನು ನಿಮ್ಮನ್ನು ಮತ್ತು ಭಕ್ತರನ್ನು ಈ ಕಟ್ಟುಪಾಡನ್ನು ನಡೆಸಿಕೊಂಡು ಹೋಗ್ತೇನಂತ ಆ ಪರ್ಯಂತ ಕಾಲದಲ್ಲಿ ಇರ್ತದೆ ಅಂತ. ಯಾವ ಸನಾತನ ಧರ್ಮಕ್ಕೆ ಆದಿ ಮತ್ತು ಅಂತ್ಯ ಯಾವ ರೀತಿ ಇಲ್ವೋ ಅದೇ ಆದಿ ಅಂತ್ಯ ರಹಿತವಾದಂಥ ಒಂದು ಸಂಸ್ಕೃತಿ ಯಾವ ಸನಾತನ ಧರ್ಮಕ್ಕುಂಟು ಅದೇ ದೈವಾರಾಧನೆಗೆ ಉಗಮವನ್ನು ಒಂದು ಹೊತ್ತಿನಲ್ಲಿ ಕೂಡ ಬಹುಶಃ ಯಾವ ವೇದ ಕಾಲದಲ್ಲೂ ಸಿಗದಂಥ, ಯಾವ ಶಾಸ್ತ್ರಕಾಲದ ಶಾಸ್ತ್ರಕ್ಕೂ ಸಿಗದಂತಹ, ಯಾವ ಪುರಾಣಕ್ಕೂ ಸಿಗದಂಥ ಆರಾಧನಾ ಪರಂಪರೆ ಅದು ತುಳುನಾಡಿನ ಪಾರ್ದನ ಸಾಹಿತ್ಯದಲ್ಲಿ ಮತ್ತು ಉಗಮ ಕಾಲದಲ್ಲಿ ಆ ದೈವಾರಾಧನೆಯ ಒಂದು ಚರಿತ್ರೆಯೇ ಒಂದು ವೇದ, ಚರಿತ್ರೆಯೇ ಒಂದು ಶಾಸ್ತ್ರ, ಚರಿತ್ರೆಯೇ ಒಂದು ಪುರಾಣ, ಈ ರೀತಿ ನಡೆಸಿದಂಥ. ಇನ್ನು ಅದನ್ನು ವೈದಿಕ ಕೆಲವೊಂದು ಸಂದರ್ಭಗಳಲ್ಲಿ ವೈದಿಕ ಮತ್ತು ಅವೈದಿಕವಾಗಿ ಮತ್ತು ದೈವಿಕವಾಗಿ ಇರುವಂಥ ಕೆಲವೊಂದು ಜಿಜ್ಞಾಸೆಗಳು ಕೆಲವೊಂದು ಸಂದರ್ಭಗಳಲ್ಲಿ ಬರ್ತದೆ. ಅದು ಕೆಲವೊಂದು ಕೆಲವೊಂದು ಸಂದರ್ಭಗಳಲ್ಲಿ ವಾದಗಳು ಬರ್ತದೆ, ತರ್ಕಗಳು ಬರ್ತದೆ ಕೆಲವೊಂದು ಸಂದರ್ಭಗಳಲ್ಲಿ. ಆದ್ದರಿಂದ ಅದನ್ನು ಯಾವ ಕಡಲಿನ ಆಳವನ್ನು ನಮಗೆ ಯಾವ ರೀತಿ ತಿಳ್ಕೊಳ್ಳಿಕ್ಕೆ ಎಷ್ಟು ಆಳ ಉಂಟ ಅಂತ ನಮಗೆ ಗೊತ್ತಿರಲಿಕ್ಕಿಲ್ಲ. ಆದ್ದರಿಂದ ಕಡಲು ಎಷ್ಟು ಆಳ ಉಂಟು ಅಷ್ಟೇ ಆಳ ದೈವಾರಾಧನೆ ಉಂಟು. ಕಡಲು ಎಷ್ಟು ವಿಶಾಲವಾಗಿದೆಯೋ ಅಷ್ಟೇ ವಿಶಾಲವಾಗಿರ್ತದೆ. ಅದರಿಂದ ನಮಗೆ ಎಷ್ಟು ನಮ್ಮ ಕಡಲಿನಲ್ಲಿ ನೀರು ತುಂಬ ಇರ್ತದೆ, ಕಡಲಿನಲ್ಲಿ ನೀರು ಉಂಟಂತ ಎಲ್ಲವನ್ನು ನಮ್ಮ ಬೊಗಸೆಗೆ ಎಲ್ಲವನ್ನು ಸಿಗಲಿಕ್ಕೆ ನಮಗೆ ದೋಚಿಕೊಳ್ಳಿಕ್ಕೆ ಆಗುವುದಿಲ್ಲ. ನಮ್ಮ ಅಂಗೈಗೆ ಎಷ್ಟು ಸಿಗ್ತದೆ, ನಮ್ಮ ಕೈಗೆ ಎಷ್ಟು ಆ ಕಡಲಿನಲ್ಲಿ ನೀರು ಬೇಕು ಅದನ್ನು ಅಷ್ಟು ನಾವು ತಗೊಳ್ಳುವಂಥ ಒಂದು ಉದ್ದೇಶ. ಅದರಿಂದ ಇಲ್ಲಿ ವೈದಿಕ ಮತ್ತು ಅವೈದಿಕ ಮತ್ತು ದೈವಿಕವಾಗಿ ಇರುವಂಥ ಜಿಜ್ಞಾಸೆ ಮತ್ತು ತರ್ಕಗಳು ಕುತರ್ಕಗಳು ಇರುವುದಕ್ಕಿಂತ ನಮ್ಮ ಸಂಸ್ಕೃತಿಯನ್ನು ನಾವು ಯಾವ ರೀತಿಯಲ್ಲಿ ಬೆಳೆಸಿಕೊಳ್ಳಬಹುದು ಮತ್ತು ಉಳಿಸಿಕೊಳ್ಳಬಹುದು ಎನ್ನುವಂಥ ಮೂಲ ವಿಚಾರಗಳು ಈ ದೈವಾರಾಧನೆ ಕಾಣಲಿಕ್ಕೆ ಸಿಗ್ತಾ ಉಂಟು. ಅದರಲ್ಲೂ ಯಾವ ಸೃಷ್ಟಿಯ ಮೂಲದ ಚರಿತ್ರೆಯೂ ಉಂಟು, ಮತ್ತು ವರ್ತಮಾನ ಕಾಲದಲ್ಲಿ ಕೆಲವು ನಡೆದಂತಹ ಕೆಲವು ಚರಿತ್ರೆಗಳುಂಟು. ಪ್ರತಿ ದೈವಾರಾಧನೆಗೆ ಮೂಲ ಚರಿತ್ರೆಯನ್ನು ನೋಡುವುದಕ್ಕಿಂತ ಕೂಡ ಈ ಯುಗದಲ್ಲಿ ಕೂಡ ಇಂದಿಗೂ ಕೂಡ ಈ ದಿವಸಕ್ಕೆ ಯಾವುದು ಚರಿತ್ರೆ ದೈವ ನಡೆಸಿಕೊಂಡು ಅದೇ ಒಂದು ಚರಿತ್ರೆ ಆಗ್ತದೆ ನಮ್ಮ ಕಾಲದಲ್ಲಿ. ಆ ಚರಿತ್ರೆಯನ್ನು ಅದನ್ನು ಆ ಚರಿತ್ರೆಯನ್ನು ಉಳಿಸಿಕೊಳ್ಳು ಅದು ಬೆಳೆಸಿಕೊಳ್ಳುವುದು ಮತ್ತು ಅದನ್ನು ಕಾಪಾಡಿಕೊಳ್ಳುವುದು, ಅದನ್ನು ದಾಖಲೆಕಾರಣ ಮಾಡುವುದು ಇನ್ನೂ ಇಂದಿನ ಮುಂದಿನ ಪೀಳಿಗೆಗೆ ಆ ಜವಾಬ್ದಾರಿ ಉಂಟು ಅದನ್ನು ಬೆಳೆಸುವಂತ. ಅದನ್ನು ದೈವಗಳಂದರೆ ಸತ್ಯ, ಅದು ದೈವಗಳಂದರೆ ವಿಶ್ವಾಸ.
ದೈವಗಳೆಂದರೆ ನಂಬಿಕೆ ಮತ್ತು ನಮ್ಮ ಮುಗ್ಧತೆ. ಇದು ಇದ್ದರೆ ಖಂಡಿತವಾಗಿಯೂ ನಾವು ಇಟ್ಟಂಥ ವಿಶ್ವಾಸಕ್ಕೆ ಎಲ್ಲೂ ಧಕ್ಕೆ ಮಾಡುವುದಿಲ್ಲ, ಅದು ಸತ್ಯವಾಗಿ ಇರ್ತದೆ. ನಮ್ಮ ಪೂರ್ವಜರು ಕೂಡ ಮಾಡಿ ಬೆಳೆಸಿಕೊಂಡಂಥ ದೈವಗಳನ್ನು ಹೆಸರು ಹೇಳಿ ಕಳೆಯುವಂಥದ್ದು ಇಲ್ಲ. ನಮ್ಮ ಸತ್ಯಗಳು, ನಮ್ಮ ನಂಬಿದ ಸತ್ಯ ಅಂತ ಹೇಳುವಂಥದ್ದು ಅದು ಸತ್ಯ, ಅದು ಸತ್ಯವಾಗಿ ಉಳಿತದೆ. ಅದರಿಂದ ಆ ಸತ್ಯಗಳ ಮೇಲೆ ನಾವು ಇಟ್ಟಂಥ ಭರವಸೆ ಮತ್ತು ಈ ಪ್ರಕೃತಿಗಳನ್ನು ಯಾವ ರೀತಿ ನಾವು ಜೋಪಾನ ಮಾಡ್ತೇವೋ, ಸಂರಕ್ಷಿಸುತ್ತೇವೋ, ಅದೇ ರೀತಿಯಲ್ಲಿ ದೈವಾರಾಧನೆ ಕೂಡ. ಆ ದೈವಾರಾಧನೆ ಎಷ್ಟು ಜೋಪಾನ ಮಾಡಿ ಸಂರಕ್ಷಿಸಿ ಕಟ್ಟಿ ಬೆಳೆಸಿ ಉಳಿಸಿಕೊಂಡು ಹೋಗ್ತೇವೆ, ಆ ಪ್ರಕೃತಿ ನಮಗೆ ಅನುಗ್ರಹಿಸ್ತದೆ, ಬೆಳೆಸ್ತದೆ. ಇಲ್ಲದಿದ್ದರೆ ಆ ದೈವಾರಾಧನೆ ನಾವು ಚ್ಯುತಿ ಮಾಡಿದರೆ, ಕಟ್ಟುಪಾಡಿಗಳಿಗೆ ದೋಷ ಮಾಡಿದರೆ, ಯಾವ ರೀತಿ ಪ್ರಕೃತಿಗೆ ನಾವು ಮುನಿಯುತ್ತೇವೋ ಪ್ರಕೃತಿ ನಮಗೆ ಮುನಿತದೆ ಅದನ್ನು ದೋಷ ಮಾಡಿದರೆ. ಅದರಿಂದ ಪ್ರಕೃತಿ ಸಮತೋಲನವಾಗಿರಬೇಕಿದ್ರು ಪ್ರಕೃತಿಯ ಆರಾಧನೆ ಕೃಷಿ ಬದುಕಿಗೂ ವಿಶೇಷವಾದಂಥ ಪ್ರಕೃತಿ ದೈವಾರಾಧನೆ ಉಂಟು. ಅದರಲ್ಲೂ ಕೃಷಿ ಬದುಕಿಗೂ ಮೂಲ ಮೈಸಂದಾಯ ಅಂತ ಹೇಳುವುದಾದ್ರೆ ಅದು ಕೋನ, ಒಂದು ಎತ್ತಿನ ಸ್ವರೂಪದಲ್ಲಿ, ಒಂದು ಕೋನದ ಸ್ವರೂಪದಲ್ಲಿ ಬರುತ್ತದೆ. ಅದು ಅದು ಕೃಷಿ ಬದುಕಿಗೆ ಸಂಬಂಧಪಟ್ಟಂಥ ಮೂಲ ಮೈಸಂದಾಯ, ಮೇನ್ ಸಂದಾಯ ಅಂತ ಹೇಳುದು. ಮೈಸಂದಾಯ ಅಂತ ಹೇಳುವುದು ಅದು ಮೇನ್ ಸಂದಾಯ ಅಂತ ಕೃಷಿಗೆ. ಈ ದೈವಾರಾಧನೆಯಲ್ಲಿ ಖಾಲಿ ಒಂದು ಆರಾಧನೆ ಆಡಂಬರ ಇಷ್ಟು ಮಾತ್ರವಲ್ಲ, ಕೃಷಿ ಬದುಕಿಗೂ ಬೇರೆ ಬೇರೆ ಪ್ರಾಣಿ ಮೂಲಗಳ ಸಂಸ್ಕೃತಿ ಕೂಡ ದೇವಾರಾಧನೆ. ಅದು ಪಿಲಿಭೂತ ಪಿಲ್ಚಂಡಿ ಇರ್ಬೋದು, ಮೈಸಂದಾಯ ಇರ್ಬೋದು, ಹೀಗೆ ಬೇರೆ ಬೇರೆ ರೀತಿಯ ಒಂದು ಸ್ವರೂಪದ ಆರಾಧನೆ ಪರಂಪರೆ ದೇವಾರಾಧನೆಯಲ್ಲಿ ಇದೆ. ಸೃಷ್ಟಿಯ ಮೂಲ ಪರಂಪರೆಯೇ ಇದೆ ಇದರಲ್ಲಿ. ದೈವಾರಾಧನೆಗೆ ವಿಶೇಷವಾದಂಥ ಒಂದು ತುಳುವಿನಾಡಿನ ಒಂದು ಬದುಕನ್ನು ಮತ್ತು ಜೀವರಾಶಿಗಳು ಎಷ್ಟು ಉಂಟು ಅದು ದೈವಾರಾಧನೆ ಪರಂಪರೆಯಲ್ಲಿ ಉಂಟು.
ನಮ್ಮ Sannidhi ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.